ಆನಂದಪುರ ಸಮೀಪದ ಇರುವಕ್ಕಿಯಲ್ಲಿರುವ ಕೆಳದಿ ಶಿವಪ್ಪನಾಯಕ ಕೃಷಿ ವಿಶ್ವವಿದ್ಯಾನಿಲಯದಿಂದ ರೈತರಿಗೆ ಇನ್ನಿಲ್ಲದ ಅನ್ಯಾಯ. ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭವಾದ ದಿನದಿಂದ ಇಲ್ಲಿಯ ತನಕ ಪ್ರತಿದಿನ ಒಂದಿಲ್ಲ ಒಂದು ರೀತಿಯಲ್ಲಿ ಈ ಸ್ಥಳೀಯ ರೈತರಿಗೆ ಅನೇಕ ರೀತಿಯ ಕಿರುಕುಳನ್ನು ಅನುಭವಿಸುತ್ತಾ ಇದ್ದೇವೆ ಎಂದು ಸ್ಥಳೀಯ ರೈತರು ಆಪಾದಿಸಿರುತ್ತಾರೆ. ನಾವು ನೋಡುತ್ತಿರುವ ಚಿತ್ರ ಸ್ಥಳೀಯ ಹೆಬ್ಬೋಡಿಯ ರೈತರು ಹಾಗೂ ಇರುವಕ್ಕಿ ಭಾಗದ ರೈತರು ಇಲ್ಲಿ ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಜೀವಿತ ಅವಧಿಯ ದಿನದ ತನಕವೂ ಸಹ ಈ ರಸ್ತೆಯನ್ನು ಉಪಯೋಗಿಸಿಕೊಂಡು ಬರುತ್ತಿದ್ದಾರೆ. ತಮ್ಮ ದಿನನಿತ್ಯದ ಕೃಷಿ ಚಟುವಟಿಕೆಗಾಗಿ ಹಾಗೂ ಗ್ರಾಮಾಡಳಿತ ವ್ಯವಸ್ಥಿತವಾಗಿ ಮಾಡಿಕೊಟ್ಟಂಥ ರಸ್ತೆಯನ್ನು ಮುಚ್ಚಿಸಿ ಪರ್ಯಾಯ ರಸ್ತೆಯನ್ನು ಕಲ್ಪಿಸಿ ತೊಂದರೆ ಮಾಡುತ್ತಿರುವ ಕೃಷಿ ಅಧಿಕಾರಿಗಳು. ಈಗಾಗಲೇ ಮಳೆಗಾಲ ಪ್ರಾರಂಭವಾಗಿದೆ. ಕೃಷಿ ಚಟುವಟಿಕೆಗಳು ಗರಿಗೆದರಿ ನಡೆಯುತ್ತಿವೆ. ಆದರೆ ಮಳೆಗಾಲದ ಆರಂಭವಾದ ದಿನದಿಂದ ಇಲ್ಲಿಯ ತನಕ ಈ ಭಾಗದ ರೈತರಿಗೆ ರಸ್ತೆ ಇಲ್ಲದೆ ಹಲವಾರು ತೊಂದರೆಗಳನ್ನು ಅನುಭವಿಸುವಂತಾಗಿದೆ. ನಾವು ನೋಡುತ್ತಿರುವ ರಸ್ತೆ ನೂತನವಾಗಿ ರೆಡಿ ಮಾಡಿರುವಂಥ ರಸ್ತೆ. ಕೃಷಿ ವಿಶ್ವವಿದ್ಯಾನಿಲಯದವರು ರೈತರು ಈ ರಸ್ತೆಯಲ್ಲಿ ಓಡಾಡುವಂತೆ ತಿಳಿಸುತ್ತಾರೆ. ಆದರೆ ಇಲ್ಲಿ ವೃದ್ಧರು, ರೈತರು ಹಾಗೂ ಶಾಲೆಗೆ ಹೋಗುವಂಥ ವಿದ್ಯಾರ್ಥಿಗಳು ಕೃಷಿ ಚಟುವಟಿಕೆಗಾಗಿ ಹಲವಾರು ಔಷಧಿಗಳನ್ನು, ಬೀಜಗಳನ್ನು ಹಾಗೂ ಇನ್ನಿತರ ವಸ್ತುಗಳನ್ನು ತರುವಾಗ ಅನೇಕ ಸಂದರ್ಭಗಳಲ್ಲಿ ಜಾರಿ ಬಿದ್ದ ಉದಾಹರಣೆಗಳು ಇದೆ ಎಂದು ರೈತರು ತಿಳಿಸುತ್ತಾರೆ. ಈ ರೀತಿ ರೈತರಿಗೆ ಕೆಳದಿ ಶಿವಪ್ಪನಾಯಕ ಕೃಷಿ ವಿಶ್ವವಿದ್ಯಾನಿಲಯದಿಂದ ಆಗುತ್ತಿರುವ ದಿನನಿತ್ಯದ ಕಿರುಕುಳವನ್ನು ಮನಗಂಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ನೇರವಾಗಿ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಇಲ್ಲಿಯ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸಿಕೊಡುವಂತೆ ತಿಳಿಸಿರುತ್ತಾರೆ. ಇಲ್ಲಿ ಹಳೆಯ ರಸ್ತೆಯಲ್ಲಿ ಭೂತನ ಕೆರೆ ಎನ್ನುವಂಥ ಒಂದು ಕೆರೆಗೆ ಜಲಾನಯನ ಅಭಿವೃದ್ಧಿಯ ಅಡಿಯಲ್ಲಿ ರಾಜಕಾಲುವೆಯ ಮೂಲಕ ಈ ಜಲಾನಯನದ ನೀರು ಸಂಪೂರ್ಣವಾಗಿ ಭೂತನ ಕೆರೆಯನ್ನು ಸೇರುತ್ತಾ ಇತ್ತು. ಆದರೆ ಈಗ ಅದು ಮುಚ್ಚಿರುವುದರಿಂದ ಅಲ್ಲಿಯ ನೀರು ಮೇಲೆ ಗದ್ದೆಗಳ ಮೇಲೆ ಹೋಗಿ ಫಸಲೆಲ್ಲ ಹಾಳಾಗುವ ಸಂಭವವಿದೆ ಎಂದು ರೈತರು ತಮ್ಮ ಸಮಸ್ಯೆಯನ್ನು ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ರೈತ ಅಶೋಕ ಗೌಡ ಮಾತನಾಡಿ,
ಯೂನಿವರ್ಸಿಟಿಯವರು ಯಾರು ಮಾಹಿತಿ ತಗೊಳ್ದೇನೆ ನೋಡ್ರಿ, ಹೊಸೂರಿಂದ ನೇರವಾಗಿ ಹೊಸನಗರ ಒಳದು ಒಳ ರೂಟ್ ಇದು ಭಾಳ ವರ್ಷದಿಂದ ಪಂಚಾಯತ್ಗಿಲ್ಲಿ ಆಗಿರೋಂಥದ್ದು. ಅವ್ರು ಕೇಳಿದರೆ ಈಗಿಲ್ಲ, ಪಂಚಾಯತ್ಗೆಲ್ಲೇ ಇಲ್ಲ ಅಂಥೇಳಿ ಏಕಾಏಕಿ ಬಂದು ಕಟ್ಟಿ ನಾವು ರ- ಇಲ್ಲಿ ಗ್ರಾಮಸ್ಥರು ಒಬ್ಬರಿಬ್ಬರು ಬಂದು ಕೇಳಿದರೆ ಏನು ಹೇಳ್ತಾರೆ, ಇಲ್ಲ ಇದು ನಿಮ್ಮ ಸಂಬಂಧ ಇಲ್ಲ, ನಾವು ಮಾಡ್ತೀವಿ ಅಂಥೇಳಿ ಮಾಡಿದ್ದಾರೆ. ಈ ಮಳೆಗಾಲದಲ್ಲಿ ಎಲ್ಲರಿಗೂ ಓಡಾಡೋಕೆ ತೊಂದರೆ ಆಗಿ ಆ, ಈ ಥರ ಆಗಿದೆ ನೋಡ್ರಿ. ಮುಂದೆ ಈಗ ಇವ್ರು ಇವ್ರು ಬಂದಿದ್ದಾರೆ, ಈ ಮುಂದೆ ಏನು ಮಾಡ್ತಾರೆ, ನಮಗೆ ಶಾಲೆಗೆ ಹೋಗಕ್ಕೆ ತೊಂದರೆ ಆಗಿದೆ, ದೇವಸ್ಥಾನಕ್ಕೆ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ.
ದೇವಸ್ಥಾನ ಪೂಜೆಗೆ
ಈ ಥರ ಇಷ್ಟು ತೊಂದರೆ ಆಗಿ ಆಮೇಲೆ ಇದು ಜ- ಇಲ್ಲಿ ಕೆಳಗೆ ಒಂದು ಜಲಾನಯನದ ಒಂದು ಕೆರೆ ಮಾಡಿದ್ದೀವಿ. ಆ ಕೆರೆಗೆ ಇದೊಂದು ಮೇಯ್ನ್ ರಾಜಕಾಲುವೆ ಮಾಡಿದ್ವಿ.
ಅದಕ್ಕೆ ನೀರು ಹೋಗೋದು ಇದು.
ಅದನ್ನ ಸಮೇತ ಮುಚ್ಚಿ ಆ ಕೆರೆಗೆ ಈ ಚಾನಲಿಂದ ಹೋದ ಮಾತ್ರ ಆ ಕೆರೆ ತುಂಬುತ್ತೆ. ಅದು ಇಡೀ ಊರಿಗೆ ಜೀವನಾಡಿ ಅಂತ ಕೆರೆ ಅದು.
ಇಲ್ಲ ಅಂದ್ರೆ ತುಂಬಲ್ಲ.
ಅದನ್ನು ಬಂದ್ ಮಾಡಿ ಈ ನೀರು ಒಬ್ಬರು ಹೊಲದ ಮೇಲೆ ಹೋಗಿ, ಒಬ್ಬರೇ ಹೊಲದ ಮೇಲೆ ಹೋಗಿ ಅಷ್ಟು ಮಳಲು ಸರಿದು ಆ ಹೊಲ ಹಾಳಾಗುತ್ತೆ, ಆ ಕೆರೆಗೆ ನೀರು ಹೋಗೋದಿಲ್ಲ. ಇದು ಯೂನಿವರ್ಸಿಟಿ ನಮ್ಮ ಊರಿಗೆ ಬಂದು ಮಾಡಿದಂಥ ದೊಡ್ಡ ದುರಂತ. ಹಾಂ, ಈಗ ನಾವು ಏನಾದ್ರು ಒಬ್ಬರು ಒಬ್ಬರು ಆರಾಮಿಲ್ಲ ಅಂದರೆ ಒಂದು ಒಂದು ವೆಹಿಕಲ್ ಬಂದು ಕರ್ಕೊಂಡು ಹೋಗಿಲ್ಲ, ಒಂದು ವೆಹಿಕಲ್ ತರಬೇಕು, ಒಂದು ಕೃಷಿ ಉಪಕರಣ ಯಾವ್ದಾದ್ರು ಬರಬೇಕು ಅಂದರೂ ಅದಿಲ್ಲ. ಇವ ಇದೆಲ್ಲ ನಮಗೆ ಮೂಲಭೂತ ಸೌಕರ್ಯಕ್ಕೆಲ್ಲ ತೊಂದರೆ ಆಗಿದೆ ಈ ಯೂನಿವರ್ಸಿಟಿಯಿಂದ. ಇದರಿಂದ ನಾವು ಸೂಕ್ತ ಒಂದು ಸಲಹೆ ಮತ್ತು ಮಾರ್ಗದರ್ಶನ ನಮಗೆ ನಿಮ್ಗೆ ಕೊಡಿಸ್ಕೊಡ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಏನಾಗಬೇಕಾಗಿದೆ?
ಈ ರಸ್ತೆ ಈಗ ಏನಾದ್ರು ಈ ಮುಂಚೆ ಹೆಂಗಿತ್ತು, ಇದು ಎರಡು ಸಲ ಗ್ರಾಮ ಪಂಚಾಯತ್ಗಿಂತ ಇದು ಆಗಿರೋಂಥದ್ದು, ಆಗಿರೋದು ನಮ್ಮ ಪುನರ್ ಅದೇ ವ್ಯವಸ್ಥೆ ಮಾಡಿಕೊಟ್ಟು ಅದನ್ನು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಮುಂಚಿತ ಹಂಗೆ ಹಂಗೆ
ಸಮಸ್ಯೆಯ ಸ್ಥಳಕ್ಕೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು, ಮ್ಯಾಮ್ಕೋಸ್ ಅಧ್ಯಕ್ಷರಾದ ಅಂದಾಸುರ ಬರ್ಮಪ್ಪ ಹಾಗೂ ಪ್ರಮುಖರಾದ ಎಡೆಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ, ಮಾಜಿ ಅಧ್ಯಕ್ಷರಾದ ಶಿವಾನಂದ ಗೇರ್ಪೇಸ್, ಜ್ಯೋತಿ ಹೆಬ್ಬೋಡಿ ಹಾಗೂ ಹೊಸೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಹರೀಶ್ ಗೌಡ್ರು, ಸ್ಥಳೀಯರಾದ ಧರ್ಮಪ್ಪ, ಸಣ್ಮುಖಪ್ಪ, ಕಲ್ಲಪ್ಪ, ದಯಾನಂದ ಗೌಡ್ರು, ರೇವಣಪ್ಪ ಗೌಡ್ರು ಹಾಗೂ ರೇವಪ್ಪನವರೊಂದಿಗೆ ಸ್ಥಳಕ್ಕೆ ಆಗಮಿಸಿ ಪತ್ರಕರ್ತರನ್ನುದ್ದೇಶಿಸಿ ಮಾತನಾಡಿದರು.
ಸಮಸ್ಯೆ ಯಾರು ಬಂದ್ರು ನೀವು ಹಂಗೆ ಇಲ್ಲಿ ಇರೋದನ್ನ ರಸ್ತೆ ಮಾಡಿದ್ನ ನಮ್ಮಲ್ಲಿ ಈಗ ಇರುವಕ್ಕಿಗೆ ಏನು ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿದ್ಯಾ ವಿಶ್ವವಿದ್ಯಾಲಯ ಬಂದಿದೆ, ಅದು ಬರಬೇಕಾದ್ರೆ ನಮಗೆಲ್ಲ ಒಂದು ಕಡೆ ರೈತರು ಸ್ವಲ್ಪ ವಿರೋಧ ಮಾಡಿದರು ಇಲ್ಲಿ ಸ್ಥಳೀಯವಾಗಿ. ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಅವರಿಗೆ ಮನವೊಲಿಸಿ ಅದು ಒಂದು ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಬರೋದ್ರಿಂದ ಅಕ್ಕಪಕ್ಕದ ರೈತರಿಗೂ ಅನುಕೂಲ ಆಗುತ್ತೆ, ಈ ಭಾಗದ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಹೇಳಿದ ನಂತರ ಅವರೆಲ್ಲರೂ ಸಹ ರೈತರಿಗೆ ಅನುಕೂಲ ಆಗುತ್ತೆ ಅಂದರೆ ಒಪ್ಪಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ವಿಶ್ವವಿದ್ಯಾಲಯದವರು ಈ ಕಿರುಕುಳಿಗೆ ರೈತರಿಗೆಲ್ಲ ಒಂದು ಕಡೆ ಸಣ್ಣ ಕಿರುಕುಳ ಹೆಂಗೆ ಅಂದರೆ ರೈತರಿಗೆ ಗೊತ್ತೇ ಇಲ್ಲ, ಅಲ್ಲಿ ಜಮೀನು ಅವ್ರ ಪಾಪ ಎಷ್ಟೋ ವರ್ಷದಿಂದ ಸಾಗುವಳಿ ಮಾಡ್ಕೊಂಡಿದ್ದಾರೆ, ಅದನ್ನು ಪೋಡಿ ಮಾಡ್ಸಿನಕ್ಕೆ ಬರ್ತ ಬರೋ ಅಂಥದ್ದು, ಇಲ್ಲ ರೈತರು ಓಡಾಡ್ತಾ ಇರೋಂಥ ರಸ್ತೆಗಳನ್ನು ಬಂದ್ ಮಾಡ್ಸೋ ಅಂಥದ್ದು, ಈ ರೀತಿಯ ಕಿರುಕುಳಗಳು ಪ್ರಾರಂಭ ಆಗಿದ್ದಾವೆ. ಈ ವಿಶ್ವವಿದ್ಯಾಲಯಗಳು ಹೇಗಿರ್ಬೇಕು ಅಂದರೆ ಎಲ್ಲ ಒಂದು ಕಡೆ ರೈತರಿಗೆ ಅನುಗುಣವಾಗಿ ರೈತರಿಗೆ ಸಪೋರ್ಟಿಂಗ್ ಆಗಿರ್ಬೇಕು, ರೈತರಿಗೆ ಮಾಹಿತಿ ಕೊಡೋ ಅಂಥ ವಿಶ್ವವಿದ್ಯಾಲಯಗಳು ಅವೆಲ್ಲ ಕೃಷಿ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕೆಗಳು. ಇಲ್ಲಿ ಅವ್ರ ಮಾಹಿತಿ ತಗೊಂಡ್ರೆ ಮುಗಿದು ಬಿಡ್ರಿ, ಯಾಕಂದರೆ ಅವ್ರು ಈಗ ಈ ಮೂರ್ನಾಲ್ಕು ವರ್ಷದಲ್ಲಿ ಕೃಷಿ ಮಾಡ್ತಾಯಿದ್ದಾರೆ, ಅವ್ರ ಮಾಹಿತಿ ತಗೊಂಡು ಇಲ್ಲಿ ಕೃಷಿ ಮಾಡೋಕೆ ಹೋದರೆ ರೈತರು ಎಲ್ಲ ಇರೋ ಆಸ್ತಿ ಮಾರದೆ.
ಹತ್ತು ವರ್ಷ. ಹಾಂ,
ಇಲ್ಲಿ ರೈತರು ನೋಡ್ಕೊಂಡು ಅವರು ಕೃಷಿ ಮಾಡೋಂಥ ಸ್ಥಿತಿ ನಿರ್ಮಾಣ ಆಗಿದೆ ಒಂದು ಹಂತ. ಆದರೆ ಈಗ ಇಲ್ಲಿ ನಮ್ಮ ಪಂಚಾಯತಿ ಮುಂಚಿಂದ ಇವ್ರು ಸುಮಾರು ನಾಲ್ಕನೇ ಬಾರಿ ಇಲ್ಲಿ ಮೆಂಬರು, ಎರಡು ಸರಿ ಉಪಾಧ್ಯಕ್ಷರು, ಎರಡು ಸರಿ ಅಧ್ಯಕ್ಷ ಆದಂಥವ್ರು ಗಣಪತಣ್ಣ ಅವರು. ಅವರು ಹಿಂದೆ ಸಾಕಷ್ಟು ಬಾರಿ ಎರಡು ಬಾರಿ ಇದನ್ನು ರಸ್ತೆ ಮಾಡಿಕೊಡೋದು ಅಂತ ನಮ್ಮ ಗೌಡರೆಲ್ಲ ಹೇಳಿದ್ರು.
ಅಂಥ ರಸ್ತೆ ನೋಡಿ ಇಲ್ಲಿ ನೋಡ್ರಿ, ನೋಡಿದ್ರಿ ನೀವೆಲ್ಲ, ಒಂದು ದಿಢೀರ್ನೆ ಬಂದ್ ಮಾಡಿ ಕ್ಲೋಸ್ ಮಾಡಿ ಇಲ್ಲಿ ಮಾಡಕ್ಕೆ ಮಾಡಿದ್ದಾರೆ.
ರಸ್ತೆನೇ ಅಲ್ದದ ಜಾಗ.
ಆ ರಸ್ತೆನೇ ಅಲ್ಲ, ಅದರಲ್ಲೂ ಆಯಿತು, ಅದು ಎಲ್ಲೋ ಒಂದು ಕಡೆ ಅವರು ಬೇಲಿ ನೀಟಾಗಲಿ ಅಂತ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಅದಕ್ಕೆ ಹಂಗೆ ಒಂದು ರೈತರಿಗೆ ಹೋಗೋಕೆ ಅನುಕೂಲ ಮಾಡಿ ರಸ್ತೆ ಮಾಡಿ ಅವರು ಬೇಲಿ ಮಾಡ್ಬೇಕಲ್ಲ. ಇಲ್ಲಿ ಎಷ್ಟು ಹೆಚ್ಚು ಕಮ್ಮಿ ಹೆಬ್ಬೋಡಿ ಅಡೂರಿಂದ ಇಲ್ಲಿ ಇರುವಕ್ಕಿಗೆ ಬಟ್ಟೆ ಮಲ್ಲಪ್ಪ ಓಡಾಡ್ತಾರೆ.
ಅರವತ್ತು
ಕನಿಷ್ಠ ದಿವಸಕ್ಕೊಂದು ನೂರು ನೂರೈವತ್ತು ಜನ ರೈತರು ಈ ರಸ್ತೆಯಲ್ಲಿ ಸಂಪರ್ಕದಲ್ಲಿ ಓಡಾಡ್ತಾರೆ. ಅಂಥ ಒಂದು ರಸ್ತೆ ಸಂಪರ್ಕವನ್ನು ಬಂದ್ ಮಾಡಿದರೆ ಎಷ್ಟು ಅನಾಹುತ ಆಗುತ್ತೆ ಅಂತ ಒಂದು ಒಂದು ಅಟ್ಲೀಸ್ಟ್ ಒಂದು ಕನಿಷ್ಠ ಜ್ಞಾನನೂ ಹಂಗಾರೆ ಬೇಡವ ಈ ಈ ವಿಶ್ವವಿದ್ಯಾಲಯ ಇಂಜಿನಿಯರ್ಗಳಿಗೆ ಅಥವಾ ಅಧಿಕಾರಿಗಳಿಗೆ?
ಕುಲಪತಿ
ಇವತ್ತು ಬಂದು ಪಾಪ ನಾವು ನೋಡಿದ್ರೆ ನಮಗೆ ಹೌದು ಅನ್ನುತ್ತೆ, ಇದರಲ್ಲಿ ಹೆಂಗೆ ಓಡಾಡ್ತಾರೆ? ಹೀಗಾಗಿ ತಕ್ಷಣವೇ ನಾನು ಹೇಳೋದು ಕುಲ ಸಚಿವರಿಗೆ ಹೇಳೋದು ಅಷ್ಟೇ, ಮತ್ತು ನಮ್ಮ ಕುಲಪತಿಗಳಿಗೆ, ಮತ್ತು ಇವರಿಗೆ ಇಲ್ಲಿನ ಏನು ಫೀಲ್ಡ್ ಆಫೀಸರ್ ಇಂಜಿನಿಯರ್ ಇದ್ದಾರೆ ಅವ್ರಿಗೆ ಹೇಳೋದು ಅಷ್ಟೇ. ಇನ್ನು ಎರಡು ದಿವಸದಲ್ಲಿ ಆ ಮೂರು ಮರ ಇದ್ದಾವೆ, ಫಾರೆಸ್ಟ್ ಇಲಾಖೆಯಿಂದ ಪರ್ಮಿಷನ್ ತಗೊಳ್ತಾರೋ ಅಥವಾ ಹಾಗೆ ತೆಗಿತಾರೋ ನಮಗೆ ಗೊತ್ತಿಲ್ಲ. ತೆಗೆದು ಇಲ್ಲಿಂದ ಅಲ್ಲಿ ಗ್ರಾವೆಲ್ ಹಾಕಿ ಅಲ್ಲಿ ಪೈಪ್ ಹಾಕಿ ಅಲ್ಲಿಂದ ಆ ಕಡೆ ರಸ್ತೆಗೆ ನೀಟಾಗಿ ಮಾಡಿಕೊಟ್ರೆ ನಾವು ನಮ್ಮ ಹೋರಾಟ ನಿಲ್ಲಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಯಾವ ವಾರ?
ಇವತ್ತು ಶುಕ್ರವಾರ ಶುಕ್ರವಾರ.
ಗುರುವಾರ, ಶುಕ್ರವಾರ, ಮುಂದಿನ ಈ ಸೋಮವಾರ ಅಲ್ಲ, ಮುಂದಿನ ಶುಕ್ರವಾರ ದಿವಸ, ಬರೋ ಶುಕ್ರವಾರ ದಿವಸ ನಾವು ಅವ್ರ ಆಫೀಸ್ ಎದುರುಗಡೆ ಇಲ್ಲಿನ ರೈತರೆಲ್ಲ ಸೇರಿ ನಾವು ಪ್ರತಿಭಟನೆ ಕೂರ್ತೀವಿ. ಡಿ ಸಿ ಅವರು ಬರಲಿ, ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲರೂ ಬರಲಿ, ಬಂದು ಅವರು ಈ ಸ್ಪಾಟ್ ನೋಡಲಿ. ಇದರಲ್ಲಿ ಹೌದು ರೈತರು ಓಡಾಡ್ಬೋದು, ಅವ್ರು ಮಾಡಿ ಸರಿ ಅಂತ ಹೇಳ್ಬಿಟ್ರೆ ಓಕೆ, ಇಲ್ಲಾಂದರೆ ತಪ್ಪಿತಸ್ಥರ ವಿರುದ್ಧ ಇಲ್ಲಿನ ಕ್ರಮ ತಗೊಳ್ಬೇಕು.
ಅವರ ಒಂದ್ಸರಿ ಗಾಡಿ ಜಾಸ್ತಿ ಹೋಗಿ
ಅಲ್ಲೇವರೆಗೂ ನಾವು ಧರಣಿ ಕೈ ಬಿಡಲ್ಲ. ಇನ್ನು ಯಾಕಂದರೆ ಈ ವಿಶ್ವವಿದ್ಯಾಲಯ ಈಗ ಅನೇಕ, ಈಗ ಒಂದೇ ಅಲ್ಲ, ನಾವೇನಾಯ್ತು ಅಂದರೆ ನಮ್ಮ ಆನಂದಪುರಕ್ಕೆ ಬಂದಿದೆ ವಿಶ್ವವಿದ್ಯಾಲಯ, ಅದಕ್ಕೆ ನಾವು ಸಹಕಾರ ಕೊಡಬೇಕು. ಇಲ್ಲ ಒಂದು ಕಡೆ ಇಂಥ ಒಂದು ವಿಶ್ವವಿದ್ಯಾಲಯದಿಂದ ರೈತರಿಗೆ ಅನುಕೂಲ ಆಗ್ಬೋದು ಅಂತ ನಾವು ತಿಳಿದ್ವು. ಆದರೆ ಇದರಿಂದ ಇಷ್ಟು ಅನನುಕೂಲ ಆಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಇನ್ನು ಮುಂದಾರು ಸಹ ರೈತರಿಗೆ ತೊಂದರೆ ಕೊಡದ ರೀತಿಯಲ್ಲಿ ನೀವು ಯೂನಿವರ್ಸಿಟಿನ ವಿಶ್ವವಿದ್ಯಾಲಯನ ನಡೆಸಿ ಹೋಗಬೇಕು. ಈ ನಮ್ಮ ಗಣಪತಣ್ಣವರು ಆ ಕಡೆ ಕ್ಯಾಂಪಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಸುಮಾರು ಐವತ್ತು ವರ್ಷದಿಂದ ಅವ್ರು ಸಾಗುವಳಿ ಮಾಡಿದ್ದಾರೆ. ಅದನ್ನು ಅವ್ರ ವಿಶ್ವವಿದ್ಯಾಲಯ ಸೇರಿದೆ ಅಂತೇಳಿ ಪೋಡಿ ಮಾಡೋಕೆ ಬರ್ತಾರೆ. ಅವ್ರ ಪಾಪ ಈಗ ಹೋರಾಟ ಮಾಡ್ಬೇಕಾಯ್ತು ಅನಿವಾರ್ಯ. ಜಮೀನು ಕಮ್ಮಿ ಆದರೆ ನಾವು ಅವತ್ತೇ ಅವರು ವಿ ಸಿ ಅವರು ಹೇಳಿದ್ರು ನಮಗೆ, ಅವತ್ತಿನ ನಾಯಕ ಅಂತ ಒಬ್ಬರು ಇದ್ದರು, ಜಮೀನು ಒಂದು ವೇಳೆ ಕಮ್ಮಿ ಆದರೆ ನಾವು ಮತ್ತೆ ಬೇರೆ ಕಡೆ ತಗೊಳ್ತೀವಿ, ರೈತರದ್ದು ಯಾವುದೇ ಕಾರಣಕ್ಕೂ ಬಗರಕ್ಕೂ ಆಗಲಿ ಏನೇ ಆಗಲಿ ಅವ್ರ ಸ್ವಾಧೀನ ಇರೋದು ಒಂದು ಇಂಚು ನಾವು ತಗೊಳ್ಳಲ್ಲ ಅಂತ.
ನಾಯಿ
ಆದರೆ ಈಗೇನು ನಡೀತಾ ಇದೆ ಅಂದರೆ, ಈಗ ಒಳಗಿಂದೊಳಗೆ ಅವರು ಅಲ್ಲಿ ಹೋಗಿ ತಹಸೀಲ್ದಾರ್ ಹತ್ರ ಹೇಳಿ ಸುಮ್ಮನೆ ಸ್ಕೆಚ್ ಮಾಡಿಸಿ, ಇಲ್ಲ ನಿಮಗೆ ಇಂತಿಷ್ಟು ಎಕರೆ ಅಂತೇಳಿ ಸ್ಕೆಚ್ ಮಾಡಿ ಕೊಟ್ಟಿದ್ದಾರೆ. ಆ ಸ್ಕೆಚ್ಚಲ್ಲಿ ಪೋಡಿ ಮಾಡೋಕ್ಕಂತ ಅಲ್ಲಿ ನಿಂತರೆ ರೈತರು ಮನೆ ಬಾಗಿಲು ತನಕ ಹೋಗುತ್ತೆ. ಅದನ್ನು ನಾವು ಬಿಡೋಕ್ಕಾಗತ್ತಾ? ನಾವು ಅನಿವಾರ್ಯ ವಿಶ್ವವಿದ್ಯಾಲಯದ ವಿರುದ್ಧ ಹೋರಾಟ ಮಾಡಲೇಬೇಕು. ಆ ಆ ಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಈ ಹೋರಾಟ ಮಾಡದ ರೀತಿಯಲ್ಲಿ ಕೃಷಿ ವಿಶ್ವವಿದ್ಯಾಲಯದವರು ರೈತರಿಗೆ ಅನನುಕೂಲ ಆಗದ ರೀತಿ ಅವರ ವಿಶ್ವವಿದ್ಯಾಲಯನೂ ಸಹ ಮುನ್ನಡಿಬೇಕು, ರೈತರಿಗೂ ಅನನುಕೂಲ ಆಗಬಾರ್ದು. ಜಮೀನಾದರೂ ಅಷ್ಟೇ, ಯಾವ ಕಾರಣಕ್ಕೂ ರೈತರಿಗೆ ಒಂದು ಎಕರೆ ಜಮೀನು ಸಹ ಅವರಿಗೆ ಹೋಗದ ರೀತಿಯಲ್ಲಿ ನೀವು ಪೋಡಿ ಮಾಡ್ಕೋಬೇಕು. ಕಮ್ಮಿ ಆದರೆ ಆ, ಹೊಸನಗರ ತಾಲೂಕಿಂದ ಸಾಕಷ್ಟು ಲ್ಯಾಂಡ್ ಇದೆ. ಸರ್ವೆ ನಂಬರ್ ಹನ್ನೊಂದರಲ್ಲಿ ನೀವು ತಗೊಳ್ರಿ, ಇನ್ನೂರು ಐನೂರು ಎಕರೆ ಎಷ್ಟು ಬೇಕಾದರೂ. ಆದರೆ ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ ಕೊಡಬಾರ್ದು ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ, ಮತ್ತು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇದು ಒಂದು ಹೆಬ್ಬೊಡಿದಾಯಿತು, ಈ ವಿಶ್ವವಿದ್ಯಾಲಯ ಸಂಬಂಧಪಟ್ಟಂಥ ಎಲ್ಲೂ ಸುತ್ತಮುತ್ತ ಸಹ ರೈತರಿಗೆ ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಆ, ವಿಶ್ವವಿದ್ಯಾಲಯ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲರೂ ಕ್ರಮ ತಗೊಳ್ಬೇಕು ಅಂತ ಈ ಮೂಲಕ ನಾನು ಅವರಿಗೆ ಎಚ್ಚರಿಕೆ ಕೊಡ್ತೇನೆ.